ಅವರಲ್ಲಿ ಕೋರುತ್ತಾ ಹೂವನ್ನು ಅರಳಿಸಿ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನ ನೀಡಿದ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಧನ್ಯವಾದ.
ನಂಚಿನ ಎಂಗಲ ಮಾತೆರ್ನಲ ಪ್ರೀತಿದ ಕಂಬ್ಳಗ್ ಉವೇ ಕಂಬ್ಳ ಪಡು ಉಭಯ ಜಿಲ್ಲಾಡು ಆ ಕಂಬ್ಳಗ್ ವಿಶೇಷವಾಯಿನಂಚಿನ ಪ್ರೋತ್ಸಾಹ ಕೊರ್ಪುನಂಚಿನ ರಾಜಣ್ಣನು, ಕಂಬಳ ಸಮಿತಿದ ಅಧ್ಯಕ್ಷರಾಯನಂಚಿನ ಬೆಳಪು ದೇವಿಯಣ್ಣನು, ನಮ್ಮ ಈ ಕಂಬ್ಳಗ್ ಸ್ಫೂರ್ತಿ ಕೊರ್ತಿನಂಚಿನ ಎಂಕಲ್ನ ಕಂಬಳ ಸಮಿತಿದ ಅಧ್ಯಕ್ಷರಾಯನಂಚಿನ ಪ್ರಶಾಂತ್ ಕಾಜವೇರ್ನ ಅರ್ನ ಪಪ್ಪ ಅರೆನ್ ವಿಶೇಷವಾದ ಸ್ವಾಗತ ಮಲ್ತೊಂದು, ಗುಣಪಾಲ್ ಕಡಂಬೇರನ್ ಸ್ವಾಗತ ಮಲ್ತೊಂದು, ವೇದಿಕೆ ಉಪ್ಪುನಂಚಿನ ಶಕ್ವಕ್ಕನ್, ರಾಜೀವಣ್ಣನ್, ಪುರಾಣಿಕೆರೆನ್ ಸೇರ್ದಿನಂಚಿನ ಮಾತ ಕಮಲಾ ಸಮಿತಿದ ಪದಾಧಿಕಾರಿಲೇನು, ಕಮಲ ಆಯೋಜನೆ ಮಲ್ಪುನ ವಿಶೇಷವಾದ ಈ ಕಮಲಗ್ ಒತ್ತು ಕೊರ್ದು ಇಡೀ ನರಿಂಗಾನ ಕಮಲ ಉಭಯ ಜಿಲ್ಲೆಡ್ಲ ಬಾರಿ ತೂಕದ ಕಮಲ ದಾಯಕಪಂಡ ಮಲ್ಪುನಂಚಿನ ವ್ಯಕ್ತಿ ಕರ್ನಾಟಕ ಘನ ಸರ್ಕಾರದ ಇನಿ ಸ್ಪೀಕರ್ ಆದ, ಇನಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ, ಇನಿ ಕರ್ನಾಟಕ ಘನ ಸರ್ಕಾರ ಉನ್ನತ ಹುದ್ದೆ ಅಲಂಕಾರ ಮಲ್ತದು. ಇನಿ ಕಬ್ಲಲ ಅಂಚನೆ ಬಾರಿ ಪೊರ್ಲುಡೆ ಅಲಂಕಾರ ಆಗ್ತದೆ. ಇನಿ ನಮಕ್ ಪೂರ ಇನಿ ನಮ್ಮ ಯು ಟಿ ಖಾದರ್ ಸರ್ ಕಂಬಳ ಮಲ್ತಿ ಬೊಕ್ಕ ಎಂಕುಲ್ ಪೂರ ಒಂಜಿ ಎಲ್ಲೆಲ್ಲಿಯ ಕಂಬಳ ಮಲ್ಪುನಕುಲು. ಇನಿ ಸುರುತ ಬಹುಮಾನ, ರಡ್ನೇ ಬಹುಮಾನ, ಮೂಜನೇ ಬಹುಮಾನ, ನಾಲ್ನೇ ಬಹುಮಾನ ಪಂಡ್ದು ಇನಿ ಕಂಬಳದ ಕೋನದ ಮಾಲಕೇರ್ನಕ್ಲೆಗ್ ಪ್ರೋತ್ಸಾಹ ಕೊರ್ಪುನಂಚಿನ, ಇನಿ ಬೊಳ್ಳಿದ ಪದಕ ಕೊರ್ಪುನಂಚಿನ ಸ್ಪರ್ಧೆ ಮಲ್ಪುನಂಚಿನ ಇರ್ನೂತ ಮುಪ್ಪ ಜೋಡಿ ಎರುಕ್ಲೆಗ್ಲ ಎರುಕ್ಲು ಬೈದಿನಕ್ಲೆ ಮಾತೆರೆಗ್ಲ ಬೊಳ್ಳಿದ ಪದಕ ಕೊರ್ತು ಇನಿ ಕಂಬ್ಳಗ್ ವಿಶೇಷವಾಯಿನಂಚಿನ ಪ್ರೋತ್ಸಾಹ ಕೊಡ್ತಿನಾರೆ ನಮ್ಮ ಪ್ರೀತಿದ ನಮ್ಮ ನೆಚ್ಚಿನ ಮಹಾ ನಮ್ಮ ನಮ್ಮ ಕರ್ನಾಟಕ ಸರ್ಕಾರದ ಇನಿ ಸ್ಪೀಕರ್ ಆಯಿನಂಚಿನ ಯು ಟಿ ಖಾದರ್ ಸರ್. ಇನಿ ಕಂಬಳಾಭಿಮಾನಿಲು ವಿಶೇಷವಾದ ಅರೆಗೆ ವಿಶೇಷವಾಯಿನಂಚಿನ ಅಭಿನಂದನೆ ಸಲ್ಲಿಸಾವು. ಶಾಶ್ವತವಾದ ಉಪ್ಪುನ ಒರಿಯೋಡ್ ಪನ್ಪುನಂಚಿನ ಉದ್ದೇಶ ಇನಿ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿ ಲಾಯನಂಚಿನ ಸನ್ಮಾನ್ಯ ಸಿದ್ದರಾಮಯ್ಯರನ್ನು ಈ ನಮ್ಮ ದೇವರನ್ನ ರೈತಾಪಿ ಕ್ರೀಡೆಗೆ ಕನಪುನ ಮುಖಾಂತರ ಈ ಕಂಬಳಗೆ ಹೆಚ್ಚಿನ ಪ್ರೋತ್ಸಾಹ ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ತಿನಾರು ನಮ್ಮ ಈ ಕ್ಷೇತ್ರದ ಶಾಸಕರಾಯನಂಚಿನ ಯು ಟಿ ಖಾದರ್ ಸರ್. ಅರ್ನೋ.
ಒಟ್ಟಿಗೆ ಅರ್ನ ಸಂಗಡಿಗರು ಬಹುಶಃ ಇಡೀ ಕ್ಷೇತ್ರದ ಕಾರ್ಯಕರ್ತರ ನಕಲು ಈ ಕಂಬಳನೊಂಜಿ ಪರ್ಬದಲಕ ಆಚರಣೆ ಮಲ್ತೊಂದು ಇಡೀ ಕುಡ್ಲಗೆ ಇನಿ ವಿಶೇಷವಾದ ಅಲಂಕಾರ ಮಲ್ತದು. ಇನಿ ಬಚ್ಪೇಡ್ದು ಬತ್ತಿನ ನರಿಂಗಾನ ಮುಟ್ಟ ಅಂಚಿ ತುಂಡ ಇಂಚಿ ತುಂಡ ಓಲ್ ತುಂಡಲ ಇನಿ ನರಿಂಗಾನ ಕಂಬಳ ಅಂದೆ. ಇನಿ ನರಿಂಗಾನ ಕಂಬಳ ಪುಟ್ಟ ಬೇತೆ ಎಂಚಿನಲ ತೋಜೊಂದಿಚ್ಚಿ. ಈತ ಮೆರಗು ಕನೈತಿನಂಚಿನ ಕೀರ್ತಿ ನೀರ ಕಾಣ್ಲೆತ್ತಂದ ಸನ್ಮಾನ್ಯ ನಮ್ಮ ಯು ಟಿ ಖಾದರ್ ಸಾಹೇಬ್ರೆಗ್ಲ ಅರ್ನ ಮೆಗ್ಗೆ ನಂಚಿನ ಯಾನ್ ಎಪ್ಪಲ ಅರ್ನ ಮೆಗ್ಗೆನು ಸೂಪರ್ ಸ್ಪೀಕರ್ ಅಂದೆಲೆಪ್ಪುನು. ಅರೆಡ್ತು ಒಂಜಿ ಅಂತ ಮಿತ್ತಿಡೆ ಒಪ್ಪುನಾರ್ ನಮ್ಮ ಇಫ್ತಿಕಾರ್ ಸರ್. ಅರೆಗ್ಲ ವಿಶೇಷವಾದ ಅಭಿನಂದನೆ ಸಲ್ಲಿಸೋ ಒಂದು. ಬಹುಶಃ ಇನಿ ಕಂಬಳ ಸಮಿತಿದ ಪರವಾದ ನರಿಂಗಾನ ಕಂಬಳದ ಆಯೋಜಕರ ಪ್ರಶಾಂತ್ ಕಾಜವೀರಿಗೆ ಅರ್ನ ತಂಡದಕ್ಲೆಗ್ ವಿಶೇಷವಾದ ಅಭಿನಂದನೆ ಸಲ್ಲಿಸ ಒಂದು. ಇನಿ ಕಂಬಳದ ಎರುಕುಲ್ನ ಯಜಮಾನಿಯರ್ನಕಲ್ನ ಸಂಖ್ಯೆ ಜಾಸ್ತಿ ಆವಡಿತ್ತಂಡ ಇಂಚಿನ ಕಂಬಳ ಸಮಿತಿ ದಕ್ಕಲು ಈತ ಪೊರ್ಲುದ ಕಂಬಳನ ಆಯೋಜನೆ ಮಲ್ತೇರ್ನಂಡ ಖಂಡಿತವಾದ್ಲ ನನ ಬರ್ಪುನಂಚಿನ ವರ್ಷ ನಲ್ಲುದು ಜೋಡಿ ಎರು ಕಟ್ಟುನಂಚಿನಲ.
ಅಧ್ಯಕ್ಷರು ಅತ್ಯಂತ ಹಿರಿಯರು, ತೊಂಬತ್ತೆರಡು ವರ್ಷದಲ್ಲಿ ಕೂಡ ಇವತ್ತು ಬಂದು ಕಂಬಳ ಹೇಗಿರುತ್ತೆ ಅಂತೇಳಿ ನಮ್ಮಂತ ಯುವಕರಿಗೆಲ್ಲರಿಗೂ ಕೂಡ ಸ್ಪಷ್ಟವಾದ ಸಂದೇಶವನ್ನು ಅತ್ಯಂತ ಗೌರವದಂತ ವೆಂಕಪ್ ಕಾಜವರವರೇ, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವದಂತ ದಿನೇಶ್ ಗುಂಡೂರಾವ್ರವರೇ, ಸಚಿವರ ಮಿತ್ರರಾಗಿರುವಂತಹ ರಹೀಂ ಖಾನ್ ಅವರೇ, ಮಾನ್ಯ ಮುಖ್ಯಮಂತ್ರಿಗಳ ಪ್ರಧಾನ ಪೊಲಿಟಿಕಲ್ ಸೆಕ್ರೆಟರಿ ಆಗಿರುವಂತಹ ನನ್ನ ಗೌರವದ ಆತ್ಮೀಯರು ವಿಧಾನ ಪರಿಷತ್ ಸದಸ್ಯ ನಸೀರ್ ಅಹಮದ್ ರವರೇ, ಲೋಕಸಭಾ ಸದಸ್ಯರು ಕಾಸರಗೋಡಿನ ಲೋಕಸಭಾ ಸದಸ್ಯ ಉನ್ನಿತಾನ್ ರವರೇ, ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ್ ಭಂಡಾರಿ ಅವರೇ, ಐವನ್ ಡಿಸೋಜರ್ ಅವರೇ, ಮಾಜಿ ವಿಧಾನ ಸದಸ್ಯ ಹರೀಶ್ ಕುಮಾರ್ ಅವರೇ, ವಿವೇಕ್ ಶೆಟ್ಟರ್ ಅವರೇ, ಅದೇ ರೀತಿ ವೇದಿಕೆ ಜಿ ಎ ಬಾವಕನ್ ಅವರೇ, ರಮನಾಥ್ ರೈ ಅವರೇ, ಮೋಹನ್ ಅವರೇ, ನಮ್ಮ ದೇವಪ್ರಸಾದ್ ಶೆಟ್ಟರ್ ಅವರೇ, ನಮ್ಮ ಅತ್ಯಂತ ನಮ್ಮ ಧರ್ಮದ ಕೊಯರವರೇ, ಬಹುಶಃ ವೇದಿಕೆ ಮೇಲೆ ಉಪಸಮ ಶಕುಂತ ಶೆಟ್ಟಿರವರೇ, ಬಾವರವರೇ, ಅದೇ ರೀತಿ ಪದ್ಮರಾಜ್ ಪೂಜಾರಿರವರೇ, ಮುಂದಿರುವ ಎಲ್ಲ ನನ್ನ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯ ಅತಿಥಿಗಳೇ, ಈ ಸಮಿತಿಯ ಅಧ್ಯಕ್ಷರಾಗಿರುವಂತಹ ನನ್ನ ಸಮಿತಿಯಾದಂಥ ಪ್ರಶಾಂತ್ ಕಾಜ ಮತ್ತು ಸಮಿತಿಯ ಸರ್ವ ಸದಸ್ಯರೇ, ಈ ಕಂಬಳೋತ್ಸವಕ್ಕೆ ನೇರವಾಗಿ ಪ್ರೋಗ್ರಾಮ ಶಾಸಕ ಮಿತ್ರ ಅಂತ ಅಶೋಕ್ ರೈ ಅವರೇ, ಈ ಕಂಬಳಕ್ಕೆ ನೇರವಾಗಿ ಪರೋಕ್ಷ ಸಹಕರಿಸತಕ್ಕಂಥ ಪ್ರತಿಯೊಂದು ಹಿತೈಷಿಗಳೇ ಹಾಗೂ ಗಣ್ಯಾತಿ ಗಣ್ಯ ಅತಿಥಿಗಳೇ, ನನ್ನ ಮುಂದಿರುವ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷ ಸಹಕಾರ ಕೊಟ್ಟಂತ ಮಾಧ್ಯಮದ ಮಿತ್ರರೇ, ಅದೆಲ್ಲ ಮತ್ತು ಬಂಧು ಭಗಿನಿಯರೇ, ಅತ್ಯಂತ ಇದು ಲವಕುಶ ಜೋಡುಕೆರೆ ಕಂಬಳಗೆ ಇಪ್ಪತ್ತೈದನೇ ವರ್ಷ. ನಮ್ಮ ಗೌರವಾಧ್ಯಕ್ಷ ಅಂತ ವೆಂಕಪ್ ಕಾಜವರವರು ಪನೇಲದಲ್ಲಿ ಇದನ್ನು ಬಹುಶಃ ಇಪ್ಪತ್ತೆರಡು ವರ್ಷ ಬಹುಶಃ ಇದನ್ನು ಈ ಕಂಬಳವನ್ನು ನಡೆಸಿಕೊಂಡು ಕಂಬಳ ಹೇಗಿದೆ ಅಂತೇಳಿ ಅವತ್ತು ನಾವು ಯುವಕರಾಗಿದ್ದವರಿಗೆ ಈ ಒಂದು ಪರಿಚಯ ಮಾಡಿ ಕೊಟ್ಟಿದ್ರು. ತದನಂತರ ಅಲ್ಲಿ ಸ್ಥಳಾವಕಾಶ ಮತ್ತು ಸಮಸ್ಯೆ ಇದ್ದ ಕಾರಣ ಬಹಳ ವರ್ಷ ಆಗಲಿಲ್ಲ. ಆದ ಬಹುಶಃ ಅವರು ಹಾಕಿಕೊಟ್ಟಂತ ಏನು ಮಾರ್ಗದರ್ಶನ ಮತ್ತು ಕೊಟ್ಟಂತ ಸಂಸ್ಕೃತಿ ಪರಂಪರೆಯನ್ನು ಬಹುಶಃ ನಾವಿನ್ನು ಅವರಿಂದ ಕಲ್ತಂತ ಸಂದರ್ಭ ನಾವೆಲ್ಲರೂ ಸೇರಿ ಇದನ್ನು ಮುಂದುವರಿಸಿಕೊಂಡು ಮುಂದಿನ ಜನಾಂಗಕ್ಕೆ ತಲುಪಿಸುವಂತ ಜವಾಬ್ದಾರಿ ಅದು ನನ್ನ ಮತ್ತು ನಮ್ಮ ಟೀಮಿನ ಜವಾಬ್ದಾರಿ. ಕಾರಣ ಆ ಒಂದು ಜವಾಬ್ದಾರಿ ನಾವು ವಹಿಸಿಕೊಂಡು ಇವತ್ತು ಬಹುಶಃ ಈ ಕಂಬಳವನ್ನು ಆಯೋಜಿಸುವ ಮೂಲಕ ಇದು ಕಂಬಳದ ಒಂದು ಸ್ಪರ್ಧೆ ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರ ಮತ್ತು ಜಾನಪದ ಕ್ರೀಡೆಯನ್ನು ಅದು ಯುವ ಜನಾಂಗಕ್ಕೆ ಮತ್ತು ಮುಂದಿನ ಜನಾಂಗ ಜನಾಂಗಕ್ಕೆ ನಿಲ್ಲಿಸಿ ಅದನ್ನು ಪರಿಚಯ ಮಾಡಿಕೊಳ್ಳುವಂತ ಒಂದು ಕಾರ್ಯಕ್ರಮದ ಸಂಸ್ಕಾರವನ್ನು ವರ್ಗದ ವಾಲಂಟಿಯರ್ ಮಿತ್ರ ತಾವೇನೆಲ್ಲ ಕೆಲಸ ಮಾಡಿದಿರಿ, ನಿಮ್ಮ ಕೆಲಸಕ್ಕೆ ಒಂದು ಸಾರ್ಥಕವಾದ ಬಹುಮಾನ ಕೊಟ್ಟ ರೀತಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಆಗಮನ ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಎಲ್ಲರ ಪರವಾಗಿ ನಾನು ಅಭಿನಂದಿಸಿ ಶುಭ ಸಲ್ಲಿಸಿಕೊಂಡು ವೇದಿಕೆ ಮೇಲಿರುವ ಎಲ್ಲ ನಮ್ಮ ಗಣ್ಯಾತಿ ಗಣ್ಯ ಅತಿಥಿಗಳನ್ನು ವಿಶೇಷವಾದ ನಾನು ಸಲ್ಲಿಸಿ, ಬಹುಶಃ ನಾವು ಬಳಿಗೆ ನಸೀರಾವ್ ಅಂದ್ರೆ ನಾನು ಯಾವ ನೆನಪಿಸ ಬಯಸ್ತೇನೆ. ಯಾಕೆ ಮುಖ್ಯಮಂತ್ರಿ ಏನಾದ್ರು ಹೇಳ್ಬೇಕಾದ್ರೆ ಅವರಿಗೆ ನಾನು ಹೇಳಿ ಬಹುಶಃ ಅವರು ಅದರ ಮುಖಾಂತರ ಕರೆಕ್ಟ್ ಆಗಿ ನಮಗೆ ಎಲ್ಲ ರೀತಿಯ ಸಹಕಾರ ಮತ್ತು ಮಾಡ್ತಿದ್ದಾರೆ ಅಂತ ಬಹುಶಃ ವಿಶೇಷ ನಾನು ಗಮನಕ್ಕೆ ತರುವಂಥದ್ದು. ವೇದಿಕೆಯಲ್ಲಿ ಎಲ್ಲ ನಮ್ಮ ಗಣ್ಯಾತಿ ಗಣ್ಯ ಒಂದಲ್ಲ ಒಂದು ರೀತಿ ನಮಗೆ ಸಹಕಾರ ಕೊಟ್ಟಿದ್ದಾರೆ, ನಮ್ಮಲ್ಲಿ ಪ್ರೀತಿ ವಿಶ್ವಾಸ ಸೋ ತೋರಿಸಿದ್ದಾರೆ. ಅದೇ ರೀತಿ ಬಹುಶಃ ನಾನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನನ್ನ ಕ್ಷೇತ್ರದ ಸರ್ವ ಜನರ ಪರವಾಗಿ ನಾನು ಇವತ್ತು ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ನಾನು ಅಧಿಕಾರದಲ್ಲಿರಲಿ ಅಧಿಕಾರ ಇಲ್ಲದಿರಲಿ, ಆದ್ರೆ ಮಂಗಳೂರು ಕ್ಷೇತ್ರದಲ್ಲಿ ಈಗಿರುವವರಿಗೆ ಮಾತ್ರ ಅಲ್ಲ, ಇನ್ನು ಹುಟ್ಟಿ ಬರುವವರಿಗೆ ಏನೆಲ್ಲ ಸವಲತ್ತು ಬೇಕಾ ಆ ಎಲ್ಲಾ ಸವಲತ್ತನ್ನು ಕೂಡ ಮಾಡಲಿಕ್ಕೆ ಒಂದು ಸಾವಿರಕ್ಕಿಂತಲೂ ಅಧಿಕ ಕೋಟಿ ರೂಪಾಯಿಯ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ಇವತ್ತು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವುದು ಕರೆಂಟಿಗೆ ಬೇಕಾಗಿ ಇವತ್ತು ಮುನ್ನೂರು ಕೋಟಿ ರೂಪಾಯಿ ಯೋಜನೆ, ಶಾಶ್ವತವಾಗಿ ಕುಡಿಯುವ ನೀರಿಗೆ ಬೇಕಾಗಿ ಇವತ್ತು ಐನೂರು ಕೋಟಿ ರೂಪಾಯಿ ಯೋಜನೆ, ಇವತ್ತು ಅದ್ಭುತವಾದ ಎರಡು ನಮ್ಮ ಸೇತುವೆಗಳು ಕೋಟೆಪುರದಿಂದ ಬಹುಶಃ ಬೋಲಾರಕ್ಕೆ ಮತ್ತು ಸಜ್ಪದಿಂದ ಇವತ್ತು ತುಂಬೆಗೆ ಐತಿಹಾಸಿಕವಾದ ಬ್ರಿಡ್ಜ್ಗೆ ಬೇಕಾಗಿ ಇವತ್ತು ಇನ್ನೂರು ಮುನ್ನೂರು ಕೋಟಿ ರೂಪಾಯಿಯ ಚಾಲನೆ. ನಮಗೆ ಫೈರ್ ಸ್ಟೇಷನ್ ಬೇಕಂತ ಕೇಳಿದಾಗ ಪಜೀರ್ನಲ್ಲಿ ನೂತನವಾಗಿ ಫೈರ್ ಸ್ಟೇಷನ್ ಆಗಿ ಹತ್ತು ಕೋಟಿ ರೂಪಾಯಿ ಅವಕಾಶ. ಈ ತಾಲೂಕಿಗೆ ಒಂದು I B ಬೇಕಂತ ಕೇಳಿದ P W D I B. Ullal ಮೀನುಗಾರಿಕೆಯರು ಮಂಗಳೂರಿಗೆ ಹೋಗಿ ನಿಲ್ಲಿಕ್ಕೆ ಮುಂದೆ ಹೋಗಿ ಜಾಗ ಸಿಕ್ಲಿಲ್ಲ ಬೋಟಿನವರಿಗೆ ಉಳ್ಳಾಲದಲ್ಲಿ ಮೀನುಗಾರಿಕೆ ಜಟ್ಟಿ ಮಾಡ್ಬೇಕಂತಲೇ ನಮ್ಗೆ ಅದು ಮೀನುಗಾರಿಕೆ ಇವತ್ತು ಜಟ್ಟಿ. ಅಲ್ಲದೆ ಬಹುಶಃ ಉಳ್ಳಾಲದ ನಗರವನ್ನು ಇವತ್ತು ಸ್ಮಾರ್ಟ್ ರಸ್ತೆ ಮುಂದಿನ ಮಾಡ್ಬೇಕಂತ ಹೇಳಿಕೊಂಡು ಅಂಡರ್ ಗ್ರೌಂಡ್ ಕೇಬಲಿಂಗ್ ಬೇಕಾಗಿ ಬಹುಶಃ ಅದಕ್ಕೆ ಬೇಕಾಗಿ ಇನ್ನೂರು ಕೋಟಿ ರೂಪಾಯಿ ಅನುದಾನ. ಅದು ಅಲ್ಲದೆ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಇವತ್ತು ಒಂದರಿಂದ ಒಂದೂವರೆ ಕೋಟಿ ರೂಪಾಯಿ ಪ್ರತಿಯೊಂದು ಗ್ರಾಮಕ್ಕೆ ಒಂದರಿಂದ ಒಂದೂವರೆ ಕೋಟಿ ರೂಪಾಯಿ ಮೂಲಭೂತ ಸೌಕರ್ಯ ಮತ್ತು ಸಣ್ಣ ಸಣ್ಣ ರಸ್ತೆಗೆ ಸುಮಾರು ಪಿ ಡಬ್ಲ್ಯೂ ಡಿ ಮತ್ತು ರಸ್ತೆ ನೂರು ಕೋಟಿ ರೂಪಾಯಿ ಬರೀ ರಸ್ತೆಗೆ ಇವತ್ತು ಅನುದಾನ ನೀಡುವ ಮೂಲಕ ದೊಡ್ಡ ಮಟ್ಟದ ಕೊಡುಗೆ ಅದು ನಮ್ಮ ಮುಖಾಂತರ ಈ ಊರ ಜನರಿಗೆ ಮಾತ್ರ ಅಲ್ಲ, ಭವಿಷ್ಯದಲ್ಲಿ ಹುಟ್ಟಿ ಬರುವಂತ, ಯಾಕಂದ್ರೆ ಈ ಒಂದು ನಾಡು ನಮ್ಗೆ ನಿಮ್ಗೆ ಮಾತ್ರ ಅಲ್ಲ, ಇಲ್ಲಿ ಹುಟ್ಟಿ ಬರ್ಲಿಕ್ಕೆ ಬಹಳಷ್ಟು ಮಕ್ಕಳಿದ್ದಾರೆ. ಇನ್ನು ಹುಟ್ಟಿ ಬರುವ ಸಣ್ಣ ಸಣ್ಣ ಮಕ್ಕಳಿಗೆ ಬೇಕಾಗುವಂತ ಮೂಲಭೂತ ಸೌಕರ್ಯ ಕೊಡೋ ಜವಾಬ್ದಾರಿ ಅದು ನಮ್ಮ ಜವಾಬ್ದಾರಿ, ಅದು ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿ ಸರ್ಕಾರ ಸಮರ್ಪಕವಾಗಿ ಇವತ್ತು ನಿಭಾಯಿಸಿದೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಇಡೀ ನನ್ನ ಸರ್ಕಾರಕ್ಕೆ ನನ್ನ ವಿಶೇಷ ಕ್ಷೇತ್ರದ ಪರವಾಗಿ ನನ್ನ ಅಭಿನಂದನೆ ಕೃತ್ಯ ನಾನು ಇವತ್ತು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಬಹುಶಃ ಇವತ್ತು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯವರು ಬಹುಶಃ ಆರ್ಥಿಕ ಯಾವುದೇ ಕಷ್ಟ ಕಾಲದಲ್ಲಿದ್ದರೂ ಕೂಡ ಕಂಬಳದಂತ ಕ್ರೀಡೆಯನ್ನು ಕೈ ಬಿಡಲಿಲ್ಲ. ಒಂದು ಕಾಲದಲ್ಲಿ ಆರ್ಥಿಕವಾಗಿ ಎಷ್ಟೇ ಕಷ್ಟ ಇರ್ಬೋದು, ಎಷ್ಟೇ ಸಮಸ್ಯೆ ಇರ್ಬೋದು, ಕಂಬಳದಂತ ಗ್ರಾಮೀಣ ಮಟ್ಟದ ಕ್ರೀಡೆಯನ್ನು ಕೈ ಬಿಡದೆ ಅವತ್ತು ನಮ್ಮ ಎಲ್ಲ ಹಿರಿಯರು ಏನಿದ್ದಾರ ಅತ್ಯಂತ ಶ್ರಮಪಟ್ಟು ಆ ಕಂಬಳದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಇವತ್ತು ಉಳಿಸಿಕೊಂಡು ಇವತ್ತು ಬಂದಿದ್ದಾರೆ. ಅದನ್ನೆಲ್ಲ ನಾವಿವತ್ತು ಸೇರಿ ಜೊತೆ ಜೊತೆಯಾಗಿ ನಾವು ಸೇರಿ ನಾವಿವತ್ತು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಬಹುಶಃ ನಾವು ಕಲೆ ನಾವು ನೋಡ್ತಾ ಇದ್ದೇವೆ, ಕಂಬಳದಲ್ಲಿ ಕೋಣವನ್ನು ತಗೊಂಡೋಗಿ ಹೊಡಿತಾರೆ ಬಡಿತಾರೆ ಅಂತೇಳಿ. ಅವರಿಗೆ ನಾನು ಹೇಳಿದಿಷ್ಟೇ, ಕಂಬಳ ಯಾವಾಗಲೂ ಕೂಡ ಪ್ರಾಣಿಗಳಿಗೆ ಇವತ್ತು ಹಿಂಸೆ ಮಾಡಲಿಲ್ಲ. ಕಂಬಳ ಯಾವಾಗಲೂ ಕೂಡ ಪ್ರಾಣಿಯನ್ನು ಹೇಗೆ ಪ್ರೀತಿಸಬೇಕೆಂಬ ತೋರಿಸುವಂತ ಒಂದು ಕ್ರೀಡೆ ಇವತ್ತು ಆಗಿದೆ ಅಂತ ಹೇಳಿಕ್ಕೆ ನಾನು ಇವತ್ತು ಬಯಸುವುದು. ಯಾಕಂತ ಹೇಳಿದ್ರೆ ನಾವು ಕೆರೆಯಲ್ಲಿ ಓಡುವಾಗ ಮಾತ್ರ ಒಮ್ಮೆ ಅದಕ್ಕೆ ಪೆಟ್ಟು ಬೀಳದನ್ನು ಒಮ್ಮೆ ಮಾತ್ರ ನೋಡ್ತೇವೆ. ಇಡೀ ವರ್ಷಕ್ಕಿರೋದು ಬರೋ ಇಪ್ಪತ್ತೈದು ಕಂಬಳಗಳು ಮಾತ್ರ. ಆದ ಕಾರಣ ಮುನ್ನೂರ ಎಪ್ಪತ್ತು ದಿವಸ ಎಪ್ಪತ್ತೈದು ದಿವಸದಲ್ಲಿ ಬರೇ ಇಪ್ಪತ್ತೈದು ದಿವಸ ಮಾತ್ರ.